ಸರ್, ನನ್ನ ಹೆಸರು ಗೋಪಿನಾಥ್ ಅಂತ. ನಮ್ಮ ಹತ್ರ ಇಪ್ಪತ್ತರಿಂದ ಇಪ್ಪತ್ತೈದು ಮರಿ ಇದೆ. ಬನ್ನೂರು ಎಲ್ಲ ಬನ್ನೂರು ಪಟ್ಲಿ ಮತ್ತು ಡಾರ್ಪರ್ ಕ್ರಾಸು ಮರಿಗಳಿದೆ. ಅದರಲ್ಲಿ ನಾವು ಮೇಯ್ನು ಕೊಡಬೇಕಾದ್ರೆ ಫೀಡಿಂಗ್ ಕರೆಕ್ಟಾಗಿ ಕೊಡ್ಬೇಕು ಸರ್. ಟೈಮ್ ನಾವು ಟೈಮ್ ಸೆಟ್ಟಿಂಗ್ ಮಾಡ್ಕೊಬೇಕು. ತಿಂಡಿ ಕರೆಕ್ಟ್ ಟೈಮ್ ಕೊಟ್ಟರೆ ಮರಿ ಯಾವತ್ತೂ ಡೌನ್ ಆಗಲ್ಲ ಸರ್. ಮತ್ತು ನಾವು ಬೆಳಗ್ಗೆ ಜೋಳ ಗೋಧಿ ಕೊಡ್ತೀವಿ, ಸಂಜೆ ಬಂದುಬಿಟ್ಟು ಕಡಲೆ ಹುರುಳಿ ಕೊಡ್ತೀವಿ. ಮಂತ್ಲಿ ಮಂತ್ಲಿ ವೆಟಾ ಮೆಟಾವೆಸ್ ಮಾಡಿಸ್ಬೇಕು ಸರ್. ತ್ರೀ ಮಂತ್ಸ್ಗೊಂದ್ಸಲ ಐವರ್ಮೆಕ್ಟಿನ್ ಮಾಡಿಸ್ಬೇಕು. ಐವರ್ಮೆಕ್ಟಿನ್ ಮಾಡಿಸೋದ್ರಿಂದ ಏನಾಗುತ್ತಂದರೆ ಅಲರ್ಜಿ ಬರಲ್ಲ, ತಿರ್ಗಿ ಮತ್ತೆ ಜಂತುಳ ಇರಲ್ಲ, ಜಂತುಳ ಉದುರುತ್ತೆ. ತಿರ್ಗಿ ಮತ್ತೆ ತ್ರೀ ಮಂತ್ಸ್ಗೊಂದ್ಸಲ ಜಂತುಳ ಹಾಕ್ಬೇಕು ಸರ್. ಜಂತುಳ ಹಾಕೋದ್ರಿಂದ ಮರಿ ಗ್ರೋತ್ ಬರುತ್ತೆ ಸರ್. ನೀರು ಚೆನ್ನಾಗಿಡೋದ್ರಿಂದ ಡಿಹೈಡ್ರೇಷನ್ ಆಗಲ್ಲ ಬಾಡಿ, ಆಗ ಬಾಡಿ ಗ್ರೋತ್ ಚೆನ್ನಾಗಿ ಬರುತ್ತೆ. ನಾವು ಯಾವತ್ತಾಗಲಿ ಕರೆಕ್ಟಾಗಿ ನೀರಿಟ್ಟರೆ ಹಿಂಡಿ ಮತ್ತು ನಾವು ಮಾಮೂಲಿ ಹಿಂಡಿ ನೀರು ಇಡ್ತೀವಿ ಸರ್ ಬೆಳಗ್ಗೆ ಮತ್ತು ಸಾಯಂಕಾಲ. ಅದು ನೀರು ಇಡೋದ್ರಿಂದ ಬಾಡಿ ಗ್ರೋತ್ ಚೆನ್ನಾಗಿ ಬರುತ್ತೆ ಸರ್. ತಿರ್ಗಿ ಮತ್ತೆ ತಿಂದಿದ್ದ ಫುಡ್ಡು ಜೀರ್ಣ ಆಗೋಕ್ಕೆ ಟಾನಿಕ್ ಕರೆಕ್ಟ್ ಟೈಮ್ಗೆ ಹಾಕ್ಬೇಕು ಸರ್. ಅದನ್ನು ಅದು ನಾವು ಲಿಯೋಫೆರಲ್ ಅಂತ ಹಾಕ್ತೀವಿ, ಮತ್ತು ಬ್ರೋಟಾನ್ ಹಾಕ್ತಾರೆ, ಬ್ರೋಟಾನ್ ಹಾಕ್ತೀವಿ ಸರ್. ನಾವು ಲಿಯೋಫೆರಲ್ಲು ತಿಂಡಿ ಯಾವ ಥರ ಕೊಡ್ತೀರೋ ಅದ್ರ ಮೇಲೆ ಕೊಡ್ಬೇಕು ಸರ್. ನಾವು ದಿನ ತಿಂಡಿ ಕೊಡೋಂಗಿದ್ರೆ ಡೇ ಬೈ ಡೇ ಹಾಕ್ತೀವಿ. ನಾವು ಎರಡು ದಿನಕ್ಕೊಂದ್ಸಲ ತಿಂಡಿ ಕೊಡೋಂಗಿದ್ರೆ ವೀಕ್ಲಿ ಒನ್ಸ್ ಹಾಕ್ತೀವಿ ಸರ್. ಸರ್ ನಾವು ಲಿಯೋಫೆರಲ್ ಬಂದುಬಿಟ್ಟು ಕೆ ಜಿ ಮೇಲೆ ಡಿಪೆಂಡ್ ಆಗೋದು ಸರ್. ಕೆ ಜಿ ನಾವೊಂದು ಐವತ್ತು ಕೆ ಜಿ ಮೇಲೆ ಇದ್ದರೆ ಹತ್ತು ಎಮ್ ಎಲ್ ಹದಿನೈದು ಎಮ್ ಎಲ್ ಕೊಡ್ತೀವಿ. ಒಂದು ಎಪ್ಪತ್ತು ಕೆ ಜಿ ಇದ್ದರೆ ಮೂವತ್ತು ಮೂವತ್ತೈದು ಎಮ್ ಎಲ್ ಕೊಡ್ತೀವಿ ಸರ್.